ಇನ್ನೂ ಒಂದು ವಿಚಾರ ಏನು ಅಂದರೆ, ಆ ಕೇರಳದವರು ಅಷ್ಟು ವೇಣುಗೋಪಾಲ್ ಅವರು, ಅಲ್ಲಿನ MP, CM ಎಲ್ಲ ಬಂದು ಕೂಗಾಡಿದ್ರಲ್ಲ ಇಲ್ಲಿ, ಈ ಪಟ್ಟಿಯಲ್ಲಿ ಒಬ್ಬನೇ ಒಬ್ಬನ ಕೇರಳದವನಿಲ್ಲ, ಒಬ್ಬರೇ ಒಬ್ಬರು ಕೇರಳದವರಿಲ್ಲ. ಯಾವುದೇ ತಪ್ಪು ಮಾಹಿತಿ ತಗೊಂಬಂದು ಇಷ್ಟೆಲ್ಲ ರಾದ್ಧಾಂತ ಮಾಡಿದ್ರು, ಅಲ್ಲಿನ ಓಟ್ಗೋಸ್ಕರ ಮಾಡಿದ್ರು. ಅಂದರೆ ಇದ್ರ ಅರ್ಥ ಏನು ಅಂತಂದರೆ, ಅಲ್ಲಿ ಕೇರಳದವನು ಇರಲಿ ಬಿಡಲಿ, ಅಲ್ಲಿನ ರಾಜ್ಯದ ರಾಜಕಾರಣಕ್ಕೋಸ್ಕರ ನಮ್ಮ ರಾಜ್ಯವನ್ನು ಬಲಿ ಹೊಡೆಯುವಂಥ ಕೆಲಸವನ್ನು ಮಾಡಿದ್ರು. ಒಬ್ಬರೇ ಒಬ್ಬರು ಕೇರಳದಿಲ್ಲ, ಅದರಲ್ಲಿ ಒಬ್ಬರೇ ಒಬ್ಬರು ಕ್ರಿಶ್ಚಿಯನ್ ಅವರೇ. ಇನ್ನು ಬಹುತೇಕ ಎಲ್ಲ ಕೂಡ ಮುಸ್ಲಿಮ್ಸ್ ಇರ್ತಕ್ಕಂಥದ್ದು ನಮಗೆ ಸಿಕ್ಕಿರ್ತಕ್ಕಂಥ ಪಟ್ಟಿಯಲ್ಲಿ. ಸೊ ಇವತ್ತು ಕೂಡ ನಾವು ಕೆಲವು ರೆಕಮೆಂಡೇಷನ್ಗಳನ್ನು ಈಗ ನಮ್ಮ ಅಧ್ಯಕ್ಷರು ಕೊಟ್ಟಿದ್ದೀವಿ. ರೆಕಮೆಂಡೇಷನ್ ಮಾಡಿರ್ತಕ್ಕಂಥದ್ದು, ಇವತ್ತು ರಾಜ್ಯ ಸರ್ಕಾರ ತುರ್ತಾಗಿ ಬೆಂಗಳೂರಲ್ಲಿ ಯಾರ್ಯಾರು ಈ ಥರ ಹೊಸದಾಗಿ ಗುಡಿಸಲುಗಳು ಸರ್ಕಾರಿ ಜಾಗದಲ್ಲಿ ಬಂಡೆಗಳನ್ನು ಹಾಕ್ಕೊಂಡವ್ರೆ, ಮತ್ತು ಬೇರೆ ಬೇರೆ ಕಡೆ ಈಗ ಯಾರು ಈ ರ್ಯಾಕ್ ಪಿಕ್ಕರ್ಸ್ ಅವರಲ್ಲ, ಚಿಂದಿಯಾಯಿ ಅಂತವ್ರು, ಅವ್ರು 100ಕ್ಕೆ 95% ಎಲ್ಲ ರೋಹಿಂಗ್ಯಾದವ್ರು ಅವರೆಲ್ಲ ಕೂಡ. ಅವ್ರ ಹತ್ರ ಕೆಲವು ಕಾರ್ಡ್ಗಳವೆ, ನಮ್ಗೆ ಕೊಡಲಿಲ್ಲ ಅವ್ರು. ನಾವು ಹೋಗಿ ಕೇಳಿದಾಗ UNA ಒಂದು ಕಾರ್ಡ್ ಕೊಟ್ಟವ್ರೆ ಅವ್ರಿಗೆ. ಅಂದರೆ ಯಾರು ಮೈಗ್ರೆಂಟ್ಸ್ ಇರ್ತಾರೆ, ಈಗ ರೋಹಿಂಗ್ಯಾದವ್ರ ಮೇಲೆ ಅಲ್ಲಿ ಅಲ್ಲೇ ಆಯಿತು, ಅವರು ಬಾಂಗ್ಲಾದೇಶಕ್ಕೆ ಬಂದವ್ರೆ, ಅಲ್ಲಿ ಒಂದು ಟೆಂಪ್ರರಿ ಕಾರ್ಡ್ ಕೊಟ್ಟವ್ರೆ ಅವ್ರಿಗೆ. ಆ ಕಾರ್ಡ್ಗಳನ್ನ ಇಟ್ಕೊಂಡೇ ನಮ್ಮ ದೇಶದೊಳಗಡೆ ಬಂದವ್ರೆ ಅವರು. ಬಾರ್ಡ್ರ್ ಹೆಂಗೆ ದಾಟಿದ್ರು ಏನು ಮಾಡಿದ್ರು ಅವ್ರು ಹೇಳ್ತಾರೆ, ಕಾಸು ಕೊಟ್ವಿ ಬಂದ್ವಿ. ಅಲ್ಲೊಂದು ದೊಡ್ಡ ತಂಡನೇ ಐತೆ ಕಳಿಸೋದಕ್ಕೆ ಮತ್ತು ರಿಸೀವ್ ಮಾಡೋದಕ್ಕೆ. ಬಾಂಗ್ಲಾದೇಶದಲ್ಲಿ ರಿಸೀವ್ ಮಾಡೋದು, ಅಲ್ಲಿಂದ ವೆಸ್ಟ್ ಬೆಂಗಾಲವ್ರು ರಿಸೀವ್ ಮಾಡೋದು, ಬಾಂಗ್ಲಾದವ್ರು ಕಳಿಸೋದು, ಅವ್ರು ಹೇಳಿರ್ತಕ್ಕಂಥದ್ದೇ. ಯಾಕಂದರೆ ಇವತ್ತು ನಾವು ಅವ್ರ ಲ್ಯಾಂಗ್ವೇಜ್ ನೋಡಿದ್ರೆ ಹಿಂದಿನೂ ಅಲ್ಲ, ಅಲ್ಲಿ ಉರ್ದೂನೂ ಅಲ್ಲ, ಅದು ನಮ್ಗೆ ಅರ್ಥನೂ ಆಗೋದಿಲ್ಲ ಆ ಥರದ ಭಾಷೆ. ಅದೆಲ್ಲ ಕೂಡ ಬಾಂಗ್ಲಾ ಮತ್ತು ರೋಹಿಂಗ್ಯಾದ ಭಾಷೆ ನಾವು ನೋಡಿದ ತಕ್ಷಣ ಗೊತ್ತಾಗ್ತದೆ. ಸೊ ಮೊನ್ನೆ ಕೂಡ ನಾವು ಟಿವಿಗಳಲ್ಲಿ ಕೂಡ ನೋಡೋದು, ಜೈ ಬಾಂಗ್ಲಾ ಅಂತ ಹೇಳ್ತಾರೆ, ಒಬ್ಬ ಲೇಡಿ ಜೈ ಬಾಂಗ್ಲಾ ಅಂತ ಹೇಳ್ತಾರೆ, ರಾಜಾರೋಷವಾಗಿ ಅವರೇ ಅವರೆಲ್ಲ ಕೂಡ. ಸೊ ಇದಕ್ಕೆ ಇವತ್ತು ನಾವು ನಮ್ಮ ಅಧ್ಯಕ್ಷರಿಗೆ ರೆಕಮೆಂಡೇಶನ್ ಕೊಟ್ಟಿರ್ತಕ್ಕಂಥದ್ದು ಪ್ರಮುಖವಾಗಿ, ಇವತ್ತೇನು 2 ಲಕ್ಷಕ್ಕೂ ಅಧಿಕವಾಗಿ ರೋಹಿಂಗ್ಯಾ ಮತ್ತು ಬಾಂಗ್ಲಾದವ್ರು ಇದ್ದಾರೆ ಅಂತಕ್ಕಂಥದ್ದು ನಮಗೆ ಕೆಲವು ವರದಿಗಳು ಬಂದಿದೆ. ಸೊ ಅದನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ಅವರ ಮೂಲ ಏನು ಅವೆಲ್ಲವನ್ನು ತಗೊಂಡು ಅವರನ್ನು ಅರೆಸ್ಟ್ ಮಾಡಿ ಅವರ ದೇಶಕ್ಕೆ ವಾಪಸ್ ಕಳಿಸೋದು ಇಲ್ಲ ಕಾನೂನು ಕ್ರಮ ಏನು ತಗೊಂತೀರೋ ಅವೆಲ್ಲವನ್ನು ಕೂಡ ನೀವು ಮಾಡಬೇಕು ಅಂತಕ್ಕಂಥದ್ದು ಮಾಡಿದ್ದೀವಿ. ಮತ್ತು ಇವತ್ತೇನು ನೀವು ಮನೆಗಳನ್ನು ಕೊಡ್ತಕ್ಕಂಥದ್ದು ಮಾಡ್ತೀವಿ, 15,000 ಜನ ಮೇಲೆ ಪಟ್ಟು ಅಪ್ಲಿಕೇಶನ್ ಹಾಕ್ಕೊಂಡು ಏನು ವೆಯ್ಟ್ ಮಾಡ್ತಾ ಇದ್ದಾರೆ, ಅವರು ನೀವು ಇನ್ನೂ ಮನೆಗಳನ್ನು ಕೊಟ್ಟಿಲ್ಲ. ಈ ಥರ ನೀವು ಅಕ್ರಮವಾಗಿ ಮನೆ ಕೊಡುವಂಥದ್ದು ಮತ್ತು ಅವರಿಗೆ ಸಹಾಯಧನವನ್ನು ಕೊಡ್ತಕ್ಕಂಥದ್ದು ಯಾವುದೇ ಕಾರಣದಿಂದ ಮಾಡಬಾರ್ದು. ನಿಯಮ ಏನೈತೆಯೋ ಆ ನಿಯಮದ ಪ್ರಕಾರ ಮಾಡಬೇಕೇ ಹೊರತು ಮಾನವೀಯತೆಯ ದೃಷ್ಟಿಯಿಂದ, ಯಾಕಂದರೆ ಇವತ್ತು ರಾಜಗಾಲುವೆ ಮೇಲೆ ಇರ್ತಕ್ಕಂಥವ್ರನ್ನು ಕೂಡ ಮನೆಗಳು ಹೊಡೆದಾಕಿದ್ವಿ ನಾವು ಬೇರೆ ಬೇರೆ ಕಡೆ. ಕಾಚರ್ಕ್ನಲ್ಲಿ ಕೆರೆಯಲ್ಲಿ ಮನೆ ಕಟ್ಟಿದ್ರು ಅಂತೇಳಿ ಗುಡಿಸೋಕೆ ಬೆಂಕಿನೇ ಇಟ್ಟರು, ಅವ್ರಿಗೂ ಕೂಡ ಪರಿಹಾರವನ್ನು ಕೊಟ್ಟಿಲ್ಲ ನಾವು ಆ ಕಾಡ್ಗೊಂಡಹಳ್ಳಿ ಹತ್ರ. ಅದಾದಮೇಲೆ ಕೆಲವರು ಸರ್ಕಾರಿ ಜಾಗದಲ್ಲಿ 94 CCಗೆ ಅಪ್ಲಿಕೇಶನ್ ಹಾಕ್ಕೊಂಡ್ರು ಕೂಡ ಸರ್ಕಾರ ಅವ್ರು ಕೊಡಲಿಲ್ಲ, ಅವರನ್ನು ತೆರವು ಮಾಡಿದ್ದೀರಿ ನೀವೆಲ್ಲ ಕೂಡ. ಕೆರೆ ಅಂಗಳದಲ್ಲಿ ಇರ್ತಕ್ಕಂಥವ್ರನ್ನ ತೆರವು ಮಾಡಿದ್ದೀರಿ. ಅವರು ಎಲ್ಲ ನಮ್ಮ ಕನ್ನಡಿಗರೇ, ಇಲ್ಲಿರ್ತಕ್ಕಂಥವ್ರೆ, ಯಾರೋ ನಮ್ಮ ಗುಲ್ಬರ್ಗ ಆ ಕಡೆಯಿಂದ ಬಂದು ಇಲ್ಲಿ ಕೂಲಿ ನಾಲಿ ಮಾಡ್ಕೊಂಡು ಅವರೆಲ್ಲ ಇದ್ದಂಥವ್ರು. ಅವ್ರಿಗೆ ನೀವೇನು ಪರಿಹಾರ ಕೊಡದೆ ಹೊರದೇಶದವ್ರಿಗೆ ನೀವು ಈ ಥರ ಕುಮ್ಮಕ್ಕು ಕೊಡ್ತಕ್ಕಂಥದ್ದು ಯಾವುದೇ ಕಾರಣದಿಂದ ಭಾರತೀಯ ಜನತಾ ಪಾರ್ಟಿ ಒಪ್ಪೋದಿಲ್ಲ. ಮತ್ತು ಅವ್ರನ್ನೆಲ್ಲನೂ ಕೂಡ ತಕ್ಷಣ ಪರಿಶೀಲನೆ ಮಾಡಿ ಪೊಲೀಸ್ ಇಲಾಖೆ ಸಮರ್ಥವಾಗಿ ಐತೆ. 2023ರಲ್ಲಿ ಇದೇ ನಾನು ಏನು ಹೇಳಿದೆ, ಬೆಳ್ಳಳ್ಳಿಯಲ್ಲಿ ಈಗಿನ RC regional commissioner ಏನವ್ರೆ ಅವರೇ ಎನ್ಕ್ವೈರಿ ಮಾಡವ್ರೆ, ಇವರೆಲ್ಲ ರೋಹಿಂಗ್ಯಾದವರು, ಇವ್ರನ್ನೆಲ್ಲ ಕೂಡ ತನಿಖೆ ಮಾಡಿ ಹೊರಗಡೆಗೆ ಹಾಕಬೇಕು ಅಂತೇಳಿ. ಅದೇ RCನೇ ಈಗಲೂ ಕೂಡ ಇರ್ತಕ್ಕಂಥದ್ದು. ಅದು ವರದಿ ಕೂಡ ಅದನ್ನು ಕೂಡ ನಾವು ಆ ಲೆಟರ್ಗಳನ್ನ ಏನೇನು ಬರೆದವ್ರು ಎಲ್ಲವನ್ನು ಕೂಡ ಈ ಒಂದು ನಾವು ಈ ಸತ್ಯಶೋಧನಾ ಸಮಿತಿ ವರದಿಯಲ್ಲಿ ನಾವು ಡೀಟೇಲ್ ಕೂಡ, ಅಂದರೆ ನಮ್ಗೆ ಏನೇನು ಮಾಹಿತಿ ಸಿಗ್ತೋ ಮ್ಯಾಕ್ಸಿಮಮ್ಮು ನಾವೆಲ್ಲ ಕೂಡ ಅವನ್ನ ಹಾಕಿದ್ದೀವಿ. FIR ಕಾಪಿಗಳು, ಏನೇನು ಕರೆಸ್ಪಾಂಡೆನ್ಸ್ ಆಯಿತು ಎಲ್ಲವನ್ನು ಕೂಡ ಈ ವರದಿಯಲ್ಲಿ ಕೂಡ ನಾವು
1 ಗಂಟೆ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್.
ಈಗ ಒಂದು ರಾಜ್ಯ ಸರ್ಕಾರನೇ ಮಾಡಲಿ, ಅಕಸ್ಮಾತ್ ನಿಮ್ಮ ಕೈಲಿ ಆಗೋದಿಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟದಾಯಿತು ಅಂತಂದರೆ ನಮಗೆ NIA ಕೊಡಲಿ ಅಂತೇಳಿ.
Sir, NIA state ask for NIA.
So ನಮ್ಮ ಒತ್ತಾಯ, ನಮ್ಮ ರೆಕಮೆಂಡೇಷನ್ ಇರ್ತಕ್ಕಂಥದ್ದು, ಇದು ಹೊರದೇಶದವರು ಬಂದಿರೋದ್ರಿಂದ ನೀವು ಇಲ್ಲಿವರೆಗೂ ಈ ಸರ್ಕಾರ ನೀವು ಅವ್ರಿಗೆ ಅರಾತುರಿಯಲ್ಲಿ ಅವ್ರಿಗೆ ಮನೆಗಳನ್ನು ಕೊಡೋಕೆ ಹೊರಟಿರೋರು, ಇದರಲ್ಲಿ ನ್ಯಾಯ ಕೊಡ್ತೀರಿ ಅನ್ನೋದೇ ನಮಗೇನು ಗ್ಯಾರಂಟಿ ಇಲ್ಲ.
The geography
ಸೊ ಅದಕ್ಕೋಸ್ಕರ ನೀವ್ಯಾಕೆ ತಲೆ ಮೇಲೆ ಹಾಕ್ಕೊಂತೀರಿ? ನೀವು NIAಗೆ ನೇರವಾಗಿ ಕೊಡ್ತು ಅಂತಂದರೆ ಅಲ್ಲಿ ಅವರೆಲ್ಲ ಕೂಡ ಅವ್ರ ಮೂಲ ಎಲ್ಲವನ್ನು ಹುಡುಕಿ ಯಾರ್ಯಾರು ವಿದೇಶಿಯರಿದ್ದಾರೆ ಅವ್ನು ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಯಾವುದೋ ಒಂದು ಪಕ್ಷದ ವಿಚಾರ ಅಂತಲ್ಲ, ಇದು ನಮ್ಮ ಮಣ್ಣಿನ ವಿಚಾರ, ನಮ್ಮ ರಾಜ್ಯದ ವಿಚಾರ, ದೇಶದ ಆಂತರಿಕ ಭದ್ರತೆಯ ವಿಚಾರ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ಮುಲಾಜು ನೀವು ನೋಡೋಂಗಿಲ್ಲ, ನಾವು ಕೂಡ ನೋಡೋಂಗಿಲ್ಲ. ಅದಕ್ಕೋಸ್ಕರ NIA ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ನಾವು ರೆಕಮೆಂಡೇಶನ್ ಮಾಡಿದ್ದೀವಿ.
ನಿಮ್ಮ ನಿಯೋಗ ಹೋದಾಗ ತಾವು ಆಧಾರ್ ಕಾರ್ಡ್ಗಳನ್ನ ಕಲೆಕ್ಟ್ ಮಾಡಿದ್ರಿ. ಸೊ ಅಲ್ಲಿ ಬಾಂಗ್ಲಾದೇಶಿಗಳು ಅಥವಾ ರೋಹಿಂಗ್ಯರ ಅವರ ಆಧಾರ್ ಕಾರ್ಡ್ ತಮಗೆ ಸಿಕ್ಕಿದೆ, ಎಲ್ಲ ಲೋಕಲ್ ಆಗಿ ಅಂತ ಹೇಳ್ತಾರೆ. ಸೊ ಹಾಗಿರುವಾಗ ಅವರು ಮೂಲತಃ ಬಾಂಗ್ಲಾದವರು ಅಥವಾ ಹೊರದೇಶದವರು ಅಂತ ಹೇಗೆ ಅಧಿಕೃತವಾಗಿ, ಅಂದ್ರೆ ಸತ್ಯಶೋಧನಾ ಸಮಿತಿ ನಿಮ್ಮ ನಿಯೋಗ ಇರೋದ್ರಿಂದ ಯಾವ ರೀತಿ ಸಾಬೀತು?
ನಾವು ಸಾಬೀತು ಮಾಡೋಕ್ಕಾಗಲ್ಲ. ಸಾಬೀತು ಹೆಂಗೆ ಮಾಡ್ಬೋದು ಅಂತಂದರೆ ಅವ್ರು ಮಾತಾಡ್ತಕ್ಕಂಥ ಭಾಷೆ ನಮ್ಮ ಭಾಷೆ ಅಲ್ಲ ಅವ್ರದ್ದೆಲ್ಲ ಕೂಡ. ಮತ್ತು ಅಲ್ಲಿ ಯಾರು ಅಲ್ಪಸಂಖ್ಯಾತರು ಕೆಲವರು ಈ ಲೋಕಲ್ಲರಿದ್ದರು, ಅವರೇ ಹೇಳಿರ್ತಕ್ಕಂಥದ್ದು ನಮಗೆ ಮಾಧ್ಯಮದಲ್ಲೂ ಹೇಳೋರೆ, ಸೋಷಿಯಲ್ ಮೀಡಿಯಲ್ಲಿ ಕೂಡ ಬಂದೈತೆ. ಅವ್ರು ಹೇಳ್ತಾರೆ ಬಾಂಗ್ಲಾದವರು ಕೂಡ ಇಲ್ಲಿ ಬಂದವ್ರೆ ಸರ್, ಅವ್ರಿಗೋಸ್ಕರ ನಮ್ಮನ್ನ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ ನೀವು ಅಂತೇಳಿ. ನಾವು ಹೇಳಿದ್ರೆ ನೀವು ಅವ್ರನ್ನ ಕಳಿಸ್ರಿ, ನೀವು ಅವ್ರನ್ನ ಐಡೆಂಟಿಫೈ ಮಾಡಿರಿ ಯಾರು ಬಾಂಗ್ಲಾದವರು ಅಂತೇಳಿ. ಯಾಕಂದರೆ ಈ ಬಾಂಗ್ಲಾದವರು ನಮ್ಮನ್ನು ಕಂಡುಹಿಡಿಯೋದು ಮುಖದಲ್ಲಿ ಅಷ್ಟು ಸುಲಭ ಅಲ್ಲ. ಸೇಮ್ ನಮ್ಮ ಥರನೇ ಅವ್ರು, ಯಾಕಂದರೆ ನಮ್ಮದೇ ದೇಶದ ಇದಲ್ವ, ಸೇಮ್ DNA ಅಲ್ಲ ಇರ್ತಕ್ಕಂಥದ್ದು. ಒಂದು ಅವರ ಭಾಷೆಯಿಂದ ನಾವು ಕಂಡುಹಿಡಿಬೋದು. ಎರಡನೇದು ಅವ್ರಿಗೆ ಆಧಾರ್ ಕಾರ್ಡು, ವೋಟರ್ ID ಏನು ಕೊಟ್ಟಿದ್ರಲ್ಲ, ಅದು ಯಾರು ಮಾಡಿಕೊಟ್ರು, ಎಲ್ಲಿಂದ ಐತೆ ಅಂತೇಳಿ. ಈಗ SIR ಅಲ್ಲಿ ಅದರೇ ಬರ್ತಕ್ಕಂಥದ್ದು. ಅದಕ್ಕೆ ಕಾಂಗ್ರೆಸ್ ಅವರು ವಿರೋಧ ಮಾಡುವಂಥದ್ದು.
ಅದೇನು ಡಾಕ್ಯುಮೆಂಟ್ಸ್ ಕೊಟ್ಟಾರ ಅದಕ್ಕೆ?
ಅದು ಏನೂ ಡಾಕ್ಯುಮೆಂಟ್ ಇಲ್ಲ, ಅದನ್ನೇ ನಾವು ಕೇಳ್ತಾ ಇರ್ತಕ್ಕಂಥದ್ದು. ಈಗ ನಾವು ಆಧಾರ್ ಕಾರ್ಡ್ಗೆ ಮಾಡಬೇಕಾದ್ರೆ ಕೆಲವು ದಾಖಲೆ ಬೇಕು, ನೀನು ಬಾಡಿಗೆ ಮನೆಯಲ್ಲಿರಬೇಕು, ಎಷ್ಟು ವರ್ಷದಿಂದ ಇಲ್ಲಿದ್ದೀಯಾ, ಇವೆಲ್ಲವನ್ನು ಕೊಡಬೇಕು. ಅದನ್ನೇ ನಾವು ಈಗ ಕೇಳಿರತಕ್ಕಂಥದ್ದು ಡಿಪಾರ್ಟ್ಮೆಂಟ್ಗೆ. ಅದೇನು ಅಂದರೆ ಗೌಪ್ಯ ಅಂತ ಹೇಳ್ತವ್ರೆ. ನಾವು ಹೇಳಿದ್ರೆ ಗೌಪ್ಯದ ಮಾಹಿತಿ ನಮ್ಗೆ ಬೇಡ, ಇವರು ನಮ್ಮ ದೇಶದವರ ಹೊರದೇಶದವರ, ಯಾರಿಗೆ ಆಧಾರ್ ಕಾರ್ಡ್ ಮಾಡಿಕೊಟ್ಟವ್ರು ಯಾರು, ಇದಕ್ಕೆ ಏನೇನು ದಾಖಲೆ ನೀವು ಅನೆಕ್ಷರ್ಗಳು ಕೊಟ್ಟವ್ರೆ, ಇದನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿವರೆಗೂ ಇನ್ನೂ ಸರ್ಕಾರ ಅದ್ರ ಬಗ್ಗೆ ಕೊಟ್ಟಿಲ್ಲ. ಇವನ್ ವೋಟ್ರ್ ID ಕೂಡ ನಾವು ಕೇಳಿದ್ದೀವಿ. ವೋಟ್ರ್ ID ಕೂಡ ಮಾಡಿಕೊಟ್ಟವ್ರು ಯಾರು, ಹೆಂಗೆ ಮಾಡಿಕೊಟ್ರಿ? ಈಗ ನಾವು ವೋಟ್ರ್ ID ಮಾಡಬೇಕಾದ್ರೆ ಹೊರರಾಜ್ಯದವನಾದರೆ ಫಾರಮ್ 7 ಕೊಟ್ಟು ಕ್ಯಾನ್ಸಲೇಷನ್ ಮಾಡಬೇಕು, ಪ್ರಚುರ ಪಡಿಸ್ಬೇಕು, ಸೇರಿಸ್ಬೇಕು. ನೀವು ಏನು ಫಾರಮ್ 7 ಕೊಟ್ಟಿದ್ದೀರಾ, ಇಲ್ಲ ಹೊಸದಾಗೆ ಮಾಡಿದ್ದೀರಾ, ಮಾಡಿದರೆ ಅವ್ನು ಏನೇನು ಡಾಕ್ಯುಮೆಂಟ್ ತೊಗೊಂಡಿದ್ದೀರಿ, ಮಾಡಿದವ್ರು ಯಾರು, ಇದನ್ನು ತನಿಖೆ ಮಾಡಬೇಕಲ್ವಾ? ನಿಜವಾಗಿ ಇವನು ಈ ದೇಶದಲ್ಲಾದರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಕಣ್ಣಿಗೆ ಕಾಣಂಗೆ ರಾಜಾರೋಷವಾಗಿ ಅವ್ರು ಹೇಳ್ತಾರೆ ನಾವು ಬಾಂಗ್ಲಾದವರು ಅಂತಲೇ ಹೇಳ್ತಾರೆ. ನಾವು ಏನೂ ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿ.
ನಮ್ಗೆ ಆತಂಕ ಇರೋದು ನಮ್ಮದು ಯಾವ್ದಾನ ಒಬ್ಬ ನಮ್ಮ ದೇಶದವನು ಹೊರಗಡೆ ಹೋಗಿ ಗೂಢಾಚಾರಿ ಕೆಲಸ ಮಾಡ್ತಾನೆ, ಅಲ್ಲಿ ವಾಸ ಮಾಡ್ತಾನೆ ಅಂದರೆ ಒಡೆದೇ ಆಗ್ತಾರೆ ಹತ್ಲ ಕಡೆಗೆ. ಇಲ್ಲಿ ರಾಜಾರೋಷವಾಗಿ ಬಾಂಗ್ಲಾದವ್ರಿಗೆ ನಾವು Aadhaar card, voter ID card ಎಲ್ಲವನ್ನು ಮಾಡಿಕೊಟ್ಟು ವಸತಿಯನ್ನು ಕೊಡ್ತಾ ಇದ್ದೀವಲ್ಲ, ಇದು ಈ ದೇಶದ ಭದ್ರತೆಗೆ ಮತ್ತು ರಾಜ್ಯದ ಭದ್ರತೆಗೆ ಧಕ್ಕೆ ಆಗ್ತದೆ. ಈ ವಿಚಾರವಾಗಿ ನಾವು ಆತಂಕ ನಮ್ಮ ವ್ಯಕ್ತಪಡಿಸಿದ್ದೀವಿ ಮತ್ತು ಈ ತನಿಖೆಯನ್ನು NIA ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ನಮ್ಮ ಸತ್ಯದ ಶೋಧನಾ ಸಮಿತಿಯಿಂದ ಕೊಟ್ಟಿದ್ದೀವಿ.
ಗವರ್ನರ್ ಹತ್ರ ಹೋಗ್ತಾ ಇದೀವಿ ಅಂತ.
ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಘನವೆತ್ತ ರಾಜ್ಯಪಾಲರು ಕೂಡ ಈಗ ನಾವು ಸತ್ಯಶೋಧನಾ ಸಮಿತಿಯ ಇದು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಹಿರಿಯ ಮುಖಂಡರು ಕೂಡ ಹೋಗಿ ರಾಜ್ಯಪಾಲರಿಗೂ ಕೂಡ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.
1 ಗಂಟೆಗೆ
ಸರ್, ಇದರ ನಡುವೆ 30ರಿಂದ 35 ಜನ ಸರ್ಕಾರ ಗುರುತಿಸಿದೆ, ಈ ಮನೆಗಳನ್ನು ಕೊಡಬೇಕು.
26.
26
26 ಜನ ಅವರು ಎಲಿಜಿಬಲ್ ಆಗಲ್ಲ. ಅವರು
ಅವರು ಕೂಡ ಅಲ್ಲಿನವರೇ ಅಂತ ಸರ್, ಮೊದಲ ಹಂತ ಸರ್ಕಾರ.
ಅಂದರೆ 26 ಜನ ಸ್ಥಳೀಯರು ಅಂತ ಹೇಳ್ತಾವ್ರೆ ಅವರು ದಾಖಲೆಗಳ ಪ್ರಕಾರ. ಆದರೆ ಸ್ಥಳೀಯರಾದರೆ ಅವರು ದೃಢೀಕರಣ ಪತ್ರ ಕೇಳ್ತಾವ್ರೆ. ಯಾಕಂದರೆ ಈಗ ನಾವು ಯಾವುದೇ ಒಂದು ಮನೆ ಕೊಡಬೇಕಾದ್ರೆ 5 ವರ್ಷ ಬೆಂಗಳೂರಿನಲ್ಲಿ ಕೊಡಬೇಕಾದ್ರೆ ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ 5 ವರ್ಷ ಅವ್ರು ವಾಸ ಮಾಡಿರ್ತಕ್ಕಂಥ ದೃಢೀಕರಣ ಪತ್ರ ಕೊಡಬೇಕು. ಆ ದೃಢೀಕರಣ ಪತ್ರ ಕೊಡೋಕೆ ಆಗ್ತಾ ಇಲ್ಲ ರೆವಿನ್ಯೂ ಅವ್ರ ಕೈಲಿ, ಯಾಕಂದರೆ ಅವ್ರು ಅಲ್ಲಿ ಇಲ್ಲೇ ಇಲ್ಲ. ಹೆಂಗೆ ಕೊಡ್ತಾರೆ ನೀವು? ಕೊಟ್ಟರೆ ಅದು ಕೂಡ ಬೋಗಸ್ ಆಗ್ತದೆ. ಸೊ ಅದಕ್ಕೆ ಅವ್ರು ಏನು ಅಂದರೆ ಅಧಿಕಾರಿಗಳು ಹೇಳೋದು, ನಾವು ಯಾವುದೇ ಕಾರಣದಿಂದ ದಾಖಲೆ ಇಲ್ಲದೆ ನಾವು ಕೊಡಲ್ಲ ಅದನ್ನು, ನೀವು ಸಸ್ಪೆಂಡನ ಮಾಡಿರಿ, ಏನಾದರೂ ಮಾಡಿರಿ, ನಾವು ಯಾರು ಕೊಡಲ್ಲ ಅಂತಕ್ಕಂಥ ಮಾತನ್ನು ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಇಲ್ಲಿವರೆಗೂ 26 ಜನಕ್ಕೂ ಕೂಡ ವಾಸ ದೃಢೀಕರಣ ಪತ್ರ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಕೊಟ್ಟಿಲ್ಲ. ಕೊಡಲಿಲ್ಲ ಅಂತಂದರೆ ಅವ್ರ ಎಲಿಜಿಬಿಲಿಟಿ ಬರಲ್ಲ.
ರೆಕಮೆಂಡೇಶನ್ ಪುಸ್ತಕ ಎಷ್ಟು ಮಾಡಿದ್ರು ವರದಿಯಲ್ಲಿ?
ಯಾವುದು
ಎಷ್ಟು ರೆಕಮೆಂಡೇಶನ್?
ಎಷ್ಟು ಶಿಫಾರಸುಗಳು ಒಟ್ಟು? ರೆಕಮೆಂಡೇಶನ್ ಎಷ್ಟು?
ಆರು ಇರ್ಬೇಕು.
108 ಪುಟ.
ಶಿಫಾರಸ್ಸು? ಅಲ್ಲ ಅಲ್ಲ ಅಲ್ಲ, ಒಟ್ಟು ನಾವು ಕೊಟ್ಟಿರ್ತಕ್ಕಂಥ ಇವು ಇದು
ಶಿಫಾರಸು ಕನ್ಕ್ಲೂಷನ್ಸ್ ಕೊಟ್ಟಿದ್ದೀವಿ ಸರ್ ನಾವು.
ಅಂದರೆ ನಾವು 5 ರೆಕಮೆಂಡೇಷನಲ್ಲಿ ಕೊಟ್ಟಿದ್ದೀವಿ. 5 ರೆಕಮೆಂಡೇಷನ್ನು ಸಮಗ್ರವಾಗಿ ಕೊಟ್ಟಿದ್ದೀವಿ. ಅದು ಯಾಕೆ ಯಾಕೆ ಮಾಡಬೇಕು ಅನ್ನೋದು ಕೂಡ ನಾವು ವರದಿಯಲ್ಲಿ ಕೊಟ್ಟಿದ್ದೀವಿ. ಅಂದರೆ ಎಲ್ಲೆಲ್ಲಿ ಏನೇನು ವ್ಯತ್ಯಾಸ ಆಗೈತೆ, ಏನು ಮಾಡಬೇಕು ಅಂತೇಳಿ ಭಾಳ ಸಿಂಪಲ್ಲಾಗಿ ಕೊಟ್ಟಿದ್ದೀವಿ. ಒಂದು NIA ಕೊಡಬೇಕು ಮತ್ತು ಏನು ಈ ಥರ ಬಾಂಗ್ಲಾ ರೋಹಿಂಗ್ಯಾದವ್ರು 2 ಲಕ್ಷಕ್ಕೆ ಮೇಲ್ಪಟ್ಟು ಬೆಂಗಳೂರಲ್ಲವರೇ ಅವ್ರನ್ನೆಲ್ಲ ತನಿಖೆ ಮಾಡಬೇಕು. ಮತ್ತು ಈ ಥರ ಯಾರ್ಯಾರಿಗೋ ನೀವು ನಿಯಮಗಳನ್ನು ಮೀರಿ ಮನೆಗಳನ್ನು ಕೊಡ್ತಕ್ಕಂಥದ್ದು ಇದು ಮಾಡಬಾರ್ದು, ಈ ಥರದ್ದೇ ಕೊಟ್ಟಿರ್ತಕ್ಕಂಥದ್ದು. ಇದು ವರದಿ ನೀವು ಕೊಡ್ತೀವಿ. ಇದರಲ್ಲಿ ಸಾಕಷ್ಟು ಶಕ್ತಿ ಪಟ್ಟು ಕೊಟ್ಟಿದ್ದೀವಿ.
ಒಂದು MLA ಮೇಲೆ ಒಂದು MLA ಮೇಲೆ ನಮ್ಮ MLA ಮೇಲೆ ಒಂದು ಸ್ಟೇಟ್ಮೆಂಟ್ ಎಲ್ಲ ಕಾಯ್ತಾ 2 ನಿಮಿಷ
ಇದರಲ್ಲಿ ಇನ್ನೂ ಕೆಲವು ಮಾಹಿತಿಗಳು ಮಿಸ್ ಆಗಿರ್ಬೋದು. ಅದನ್ನು ಮುಂದಕ್ಕೆ ನಾವು ಮತ್ತೆ ಕೇಳಿದ್ದೀವಿ, ಯಾವ್ದಾನ ಇದ್ದರೆ ದಾಖಲೆ ಕೊಡ್ರಿ ಅಂತೇಳಿ. ಅಡಿಷನಲ್ ಏನಾಯಿತು ಅಂದರೆ ನಮ್ಮ ರಾಜ್ಯಾಧ್ಯಕ್ಷರು ಕೊಡ್ತೀವಿ ನಾವು ಅದನ್ನು.
ಸರ್, ಅಲ್ಲಿ ಸ್ಥಳೀಯರು ಏನ್ ಹೇಳ್ತಿದ್ರು ಅಂದ್ರೆ, ಸಮಿತಿ ಬಂದಿರುವುದು ಕೇವಲ ಬೇಸಿಕ್ ವರದಿಯನ್ನು ತಗೊಂಡೋಗಿತ್ತು, ನಮ್ಮ ಮನೆಗಳಿಗೆ ಕರೆಂಟ್ ಕನೆಕ್ಷನ್ ಕೊಟ್ಟಿತ್ತು, ಈ ಗಣತಿ ಮಾಡೋ ಸಂದರ್ಭದಲ್ಲಿ ಜಾತಿ ಗಣತಿ ಅಂತ ಹೋದಾಗ ಆ ಸ್ಟಿಕ್ಕರ್ ಸಮೇತ ನಮ್ಮೂರ್ಗೆ ಹೋಗಿತ್ತು, ಅದನ್ನ ಯಾರು ಪರಿಗಣನೆ ತೆಗೆದುಕೊಂಡಿಲ್ಲ, ನಾವು ಇಲ್ಲಿನವ್ರಲ್ಲ ಅನ್ನೋದಾಗಿದೆ, ಇವನ್ನೆಲ್ಲ ಯಾಕೆ ಮಾಡಿದ್ರು ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರು.
ಈಗ ನಾವು ಅದು ತಗೊಂಡಿದ್ದೀವಿ.
ಅವೆಲ್ಲ ಸ್ಟಡಿ ಮಾಡಿದ್ರೆ ಈ ವಾಸಿ
ಅಣ್ಣ, ಒಂದು
ಎಲೆಕ್ಟ್ರಿಕಲ್ಲು
ಕರೆಂಟ್.
ಮ್ಯಾಚ್ ಆಗ್ತಾ ಇಲ್ಲ ಅದು ಅಡ್ರೆಸ್ಸು.
ಅಲ್ಲ,
ವಸೀಂ ಲೇಔಟ್ ಅಂತ ಇದೆ ಎಲೆಕ್ಟ್ರಿಕ್ ಬಿಲ್ ಅಲ್ಲಿ, ಆದ್ರೆ ಅವರು ಆಧಾರ್ ಕಾರ್ಡ್ ಅಡ್ರೆಸ್ ಮ್ಯಾಚ್ ಆಗ್ತಾ ಇಲ್ಲ.
ಒಂದು ನಿಮಿಷ.
ಯಾವುದು ಕೋಗಲ ಬಂಡೆ ಕರೆಂಟ್ ಅಂತ ಕೊಟ್ಟವ್ರೆ. ನಾವು ಎಲೆಕ್ಟ್ರಿಕಲ್ವರೆಗೂ ಕೂಡ ಕೇಳಿದ್ದೀವಿ. ನಾವು ಇಲ್ಲಿ ಈ ಸರ್ವೆ ನಂಬರ್ ಏನಿದೆ ವಾಸಿಂ ಬಡಾವಣೆ, ಇದರಲ್ಲಿ ಯಾವ್ದನ ಕರೆಂಟ್ ಕೊಟ್ಟಿರೋ ಅಂತೇಳಿ ಒಂದು ಕೂಡ ಕೊಟ್ಟಿಲ್ಲ ಅವ್ರು ಯಾರು ಕೂಡ. ಅಕ್ರಮವಾಗಿ ABC cable ಎಳ್ಕೊಂಡು ಒಂದೊಂದು ಮನೆಗೆ ಒಂದೊಂದು ವೈರ್ ಎಳ್ಕೊಂಡು ಕರೆಂಟ್ ಕೊಟ್ಟವ್ರೆ ಹೊರತು ಅದು ಅಕ್ರಮನೇ. ಅದನ್ನು ಕೊಟ್ಟಿದ್ದೀವಿ ನಾವು ವರದಿಯಲ್ಲಿ. ಅವ್ರ ನೀರಿನ ಕನೆಕ್ಷನ್ ಆಗಲಿ ಮತ್ತು ಎಲ್ಲ ನೋಡಿದ್ರಲ್ಲ, ಐದೈದು ಮೂರು ಮೂರು ಅಡಿ ರೋಡ್ ಅದು, ಯಾರನ್ನ ಹಂಗೆ ಮಾಡ್ತಾರೆ ಅದರಲ್ಲಿ ಕರೆಂಟಿಂದ ಯಾರು ಕೂಡ ಅವ್ರಿಗೆ ಕರೆಂಟು ಕೂಡ ಕೊಟ್ಟಿಲ್ಲ, ಅಫಿಷಿಯಲ್ ಕೊಟ್ಟಿಲ್ಲ.
ಅಫಿಷಿಯಲ್ ಕೊಟ್ಟಿಲ್ಲ, ಅನಾಥರೈಸ್ ಕೊಟ್ಟಿಲ್ಲ.
ಅಲ್ಲಿ ಯಾವನೋ ಲೈನ್ ಮ್ಯಾನ್ ಹಿಡ್ಕೊಂಡು ಒಂದಷ್ಟು ದುಡ್ಡು ಗಿಡ್ಡು ವಸೂಲಿ ಮಾಡಿಕೊಂಡು ಮನೆಗೆ ಒಂದೊಂದು ಲೈಟ್ ಕೊಟ್ಟವ್ರೆ ಅಷ್ಟೇ.